Hi hello friends, welcome back to my channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನಿಸುತ್ತೆ. ಸೊ ನಾನಿವತ್ತು ನಮ್ಮ ಹಳ್ಳಿ ಶೈಲಿಯಲ್ಲಿ ಮಾಡ್ತಕ್ಕಂಥ ಮಸ್ಕಾಯಿ ಸಾಂಬಾರು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನಿಮ್ಮ ಜೊತೆ. ಸೊ ನಾನು ಮೊದಲನೇದಾಗಿ ಒಂದು ಕುಕ್ಕರ್ನ ತೆಗೆದುಕೊಂಡಿದ್ದೀನಿ. ಅದಕ್ಕೆ ಕಟ್ ಮಾಡಿರ್ತಕ್ಕಂಥ ಟೊಮೆಟೊ ಹಾಗೆ ಮೆಣಸಿನಕಾಯಿ ಹಾಗೆ ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಇಲ್ಲಿ ನಾನು ಒಂದು 3 ಟೊಮೆಟೊ ಆಗುವಷ್ಟು ತೊಗೊಂಡಿದ್ದೆ. ಹಾಗೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನು ಸೇರಿಸ್ಕೊಂಡು ಹಾಗೆ ಕಟ್ ಮಾಡಿರ್ತಕ್ಕಂಥ ಹೀರೆಕಾಯಿ ಹಾಗೂ ಬದನೆಕಾಯಿಯನ್ನು ಸೇರಿಸ್ಕೊಂಡಿದ್ದೇನೆ. ಸೊ ಮಸ್ಕಾಯಿ ತಿನ್ನೋದಕ್ಕೆ ತುಂಬಾ ರುಚಿಯಾಗುತ್ತೆ, ಮುದ್ದೆ ಕಾಂಬಿನೇಷನ್ನು ತುಂಬ ರುಚಿಯಾಗಿರುತ್ತೆ. ಸೊ ನೋಡಿ, ಎರಡು ಥರ ಬೇಳೆಯನ್ನು ತೆಗೆದುಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಸೊ ಬೇಳೆ ತೊಳೆದಿರ್ತಕ್ಕಂಥ ಬೇಳೆಕಾಳನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೇನೆ. ಸೊ ಮೊದಲನೇದಾಗಿ ತೊಗರಿಬೇಳೆ ಹಾಗೂ ಎರಡನೇದಾಗಿ ಮೈಸೂರು ಬೇಳೆಯನ್ನು ತೆಗೆದುಕೊಂಡಿದ್ದೇನೆ. ಸೊ ನಂತರ ನಾನು ತೆಂಗಿನ ತುರಿಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ಇಲ್ಲಿ. ಸೊ ತೆಂಗಿನ ತುರಿಯನ್ನು ಹಾಕಿದ ನಂತರ ಮನೆಯಲ್ಲಿ ಮಾಡಿರ್ತಕ್ಕಂಥ ಧನಿಯಾ ಹುಡಿಯನ್ನು ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ನಂತರ ಸ್ವಲ್ಪ ಅರಿಶಿನ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಹಾಗೆ ನಾನು ಇಲ್ಲಿ ಒಂದು 3 ಗ್ಲಾಸ್ ಆಗುವಷ್ಟು ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೇನೆ. ಸೊ ಸಾಕು ನೀರು. ಸೊ ನಂತರ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ನಾನು ಒಂದು 3 ವಿಸಿಲಷ್ಟು ಬರೆಸ್ಕೊತಾ ಇದ್ದೇನೆ. ಸೊ 3 ವಿಸಿಲ್ ಕೂಗ್ಸೋದ್ರಿಂದಾಗಿ ಚೆನ್ನಾಗಿ ಬೇಳೆ ಆಗ್ಬೋದು, ಬದನೆಕಾಯಿ, ಹೀರೆಕಾಯಿ ಪ್ರತಿಯೊಂದು ಚೆನ್ನಾಗಿ ಬೆಂದಿರುತ್ತೆ. ನೋಡ್ತಾ ಇರ್ಬೋದು, ಕುಕ್ಕರ್ ಲಿಡ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ. ಸೊ ತುಂಬಾ ಚೆನ್ನಾಗಿ ಬೆಂದಿದೆ. ನಂತರ ನಾವು ತಿಳಿಕಟ್ಟನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೇನೆ ನಾನಿಲ್ಲಿ. ಸೊ ತಿಳಿಕಟ್ಟು ಇಟ್ಕೊಂಡು ಮಸಿಯೋಕ್ಕೆ ಹೋದಾಗ ಅದು ನುಣ್ಣಗಾಗೋದಿಲ್ಲ. ಸೊ ಅದ್ರ ಕಾರಣ ನಾನು ತಿಳಿಕಟ್ಟನ್ನು ತೆಗೆದಿಟ್ಕೊತಾ ಇದ್ದೇನೆ. ಸೊ ನೋಡಿ, ತಿಳಿಕಟ್ಟನ್ನು ತೆಗೆದಿಟ್ಕೊಂಡ ನಂತರ ಈ ಥರ ಕಾಣ್ತಿದೆ. ಸೊ ಇದನ್ನು ನಾನು ಒಂದು ವುಡನ್ ಸ್ಮ್ಯಾಚರಿಂದ ನಾನು ಮಸ್ಕೊತಾ ಇದ್ದೇನೆ ನಾನಿಲ್ಲಿ. ಸೊ ಚೆನ್ನಾಗಿ ಮಸ್ಕೊಬೇಕು, ಒಂದಕ್ಕೊಂದು ಬೆರ್ತು ಚೆನ್ನಾಗಿ ನುಣ್ಣಗಾಗಬೇಕು. ಸೊ ಅಲ್ಲಿ ತನಕ ಮಸ್ಕೊಳ್ಳೋಣ. ಸೊ ಮಸ್ಕೋಬೇಕಾದ್ರೆ ಮುಂಚೆನೇ ನಾನು ಇಲ್ಲಿ ಹರಳುಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ಹರಳುಪ್ಪನ್ನು ಮುಂಚಿತವಾಗಿ ಸೇರಿಸ್ಕೊಂಡು ಮಸ್ಕೊಳ್ಳೋದ್ರಿಂದಾಗಿ ಚೆನ್ನಾಗಿ ನುಣ್ಣಗೆ ಮಸ್ಕೊಬೋದು. ಸೊ ನೋಡಿ, ಚೆನ್ನಾಗಿ ನುಣ್ಣಗಾಗಿದೆ ಇಲ್ಲಿ. ಸೊ ಅಲ್ಲಿ ತನಕನೂ ಚೆನ್ನಾಗಿ ಮಸ್ಕೋಬೇಕಾಗುತ್ತೆ. ಸೊ ಇದಾಗಿದೆ. ಫೈನಲಾಗಿ ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸೊ ನೋಡಿ, ಇದಕ್ಕೆ ನಾನು ಎಷ್ಟು ಅಳತೆಗೆ ತಕ್ಕ ಹಾಗೆ ನೀರನ್ನು ಕೂಡ ಸೇರಿಸ್ಕೊಂಡಿದ್ದೇನೆ ಇಲ್ಲಿ ನಾನು. ಸೊ ನಿಮ್ಮ ಸಾಂಬಾರು ಕನ್ಸಿಸ್ಟೆನ್ಸಿ ಎಷ್ಟಿರಬೇಕು ಅದಕ್ಕೆ ನೋಡಿ ನೀರನ್ನು ಸೇರಿಸ್ಕೊಳ್ಳಿ.
ನಮ್ಮಳ್ಳಿ ಕಡೆ ಜಾಸ್ತಿ ಮಸ್ಕಾಯಿ, ಬಜ್ಜಿ ಆಗ್ಬೋದು, ಪ್ರತಿಯೊಂದು ಮಾಡ್ತಾರೆ. ಸೊ ಅದರಿಂದಾಗಿ ನಾನು ನನಗೆ ತಿಳಿದಿರ್ತಕ್ಕಂಥ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ನೋಡಿ, ನಂತರ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಹಾಗೆ ಅದಕ್ಕೆ ನಾನು ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆಯನ್ನು ಕೂಡ ಸೇರಿಸ್ಕೊತಾ ಇದ್ದೇನೆ. ಸೊ ಎಣ್ಣೆ ಕಾಯ್ದಿದೆ. ನಂತರ ಸಾಸಿವೆ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಸೊ ಸಾಸಿವೆ ಚಿಟಪಟ ಅಂದಿದ ತಕ್ಷಣ ನಾನು ಕರ್ಬೇವಿನ ಸೊಪ್ಪು ಹಾಗೆ ಈರುಳ್ಳಿಯನ್ನು ಒಂದು ಅರ್ಧ ಗೆಡ್ಡೆ ಈರುಳ್ಳಿಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಒಂದು 70% ಅಷ್ಟು ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದಾಗಿದೆ. ನಂತರ ನಾನು ಮಸ್ತಿಟ್ಟಿರ್ತಕ್ಕಂಥ ಸಾಂಬಾರನ್ನು ಸೇರಿಸ್ಕೊತಾ ಇದ್ದೀನಿ ಇಲ್ಲಿ. ಚೆನ್ನಾಗಿ ಕುದಿ ಕುದಿ ಬರಬೇಕು. ಸೊ ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೋಬೇಕು. ನಂತರ ಒಗ್ಗರಣೆ ಮಾಡಿಕೊಂಡು ಸಾಂಬಾರನ್ನ ಚೆನ್ನಾಗಿ ಕುದಿ ಬರೆಸ್ಕೋಬೇಕು. ನೋಡಿ, ಕುದೀತಾ ಇದೆ. ಸರ್ವ್ ಮಾಡ್ಕೊಳ್ಳೋಣ ಬನ್ನಿ, ಗ್ಯಾಸ್ ಆಫ್ ಮಾಡಿಕೊಂಡು. ಸೊ ನೋಡಿ, ಸರ್ವ್ ಮಾಡಿದ್ದೀನಿ ನಾನು. ಸೊ ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ, ಅನ್ನದ ಜೊತೆಗೂ ಆಗ್ಬೋದು, ತುಂಬಾ ರುಚಿಯಾಗಿರುತ್ತೆ. ಸೊ ನಿಮ್ಮ ಮನೆಯಲ್ಲಿ ಕೂಡ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಹಾಗೆ thank you for watching.